ಒಂದು ದೇವರ ಥರ ಸುಮಾರು 30 ವರ್ಷಗಳ ಹಿಂದೆ ನಾನು ನೆಲ್ಸನ್ ಮಂಡೇಲ ಬರ್ತ್ಡೇ ಪ್ರಯುಕ್ತ ನನ್ನ ಒಂದು ವೃತ್ತಿ ಮುಖಾಂತರ ಇಡೀ ಜಗತ್ತಿಗೆ ಪರಿಚಯಿಸಿದವರು ಪತ್ರಕರ್ತರು. ನಿಮಗೆ ಮೊದಲನೇದಾಗಿ ನಿಮಗೆಲ್ರಿಗೂ ಒಂದು ಕೃತಜ್ಞತೆ ಮತ್ತೆ ನಮಸ್ಕಾರ ಹೇಳ್ತೀನಿ. ಏನು ನಮ್ಮ ಶ್ರೀಕಂಠ ಅವರ ನಮ್ಮ ಒಂದು ಬಾಂಧವ್ಯ ಒಂದು 30 ವರ್ಷಗಳದು. ನಮ್ಮ ಏನು ಧಾರಾವಾಹಿ ಈಗ ಕಾಮಿಡಿ ಸೀರಿಯಲ್ಲು ಹಾಸ್ಯ ಲಾಸ್ಯವನ್ನ ಅಣ್ಣವರು ನನ್ನ ಚೆನ್ನಾಗಿ ಒಂದ್ಸಾರಿ ಹೇಳಿದ್ರು, ಬಹಳ ಎಂಜಾಯ್ ಮಾಡ್ತಾರೆ ಅಣ್ಣವರು ನಿಮ್ದು ಶ್ರೀಕಂಠ ಅವರು ಅಂತ. ಅದೇ ತರ ದೇವೇಗೌಡರು ಪ್ರಧಾನಿಗಳಾಗಿದ್ದ ಸಂದರ್ಭದಲ್ಲಿ ಸಹಿತ ಅವ್ರ ಗನ್ಮ್ಯಾನ್ಗಳು ಹೇಳಿದ್ರು, ಸಾರ್ ನಿಮ್ದು 10:30ಗೆ ಬರ್ತದಲ್ಲ, ಅದು ಒಬ್ಬ ಗೌಡರು ನೋಡಿ ನಗ್ತಾ ಇರ್ತಾರೆ, ಊಟ ಮಾಡೋ ಸಂದರ್ಭದಲ್ಲಿ ನೋಡ್ತಾ ಇರ್ತಾರೆ ಅಂತ. ಹೀಗೆ ಬಹಳ ಜನ, ವಿಷ್ಣು ಸರ್ ಅಂತೂ ಬಹಳ ನಮ್ಮ ಸೀರಿಯಲ್ ನೋಡಿ ಮತ್ತೆ ಎಲ್ಲರೂ ನನ್ನ ಜೊತೆ ಫೋಟೋ ತಗೊಂತಾರೆ, ನಿಮ್ಮಿಬ್ಬರ ಜೊತೆ ನಾನು ಫೋಟೋ ತಗೊಬೇಕು ಅಂತ ಹೇಳ್ಬಿಟ್ಟು ಒಂದ್ಸಾರಿ ಫೋಟೋ ತಗೊಂಡ್ರಲ್ಲ ಸರ್. ನಾಲ್ಕೇಳು ಸಿನಿಮಾ ಮಾತಾಡ್ ಮಾತಾಡ್ ಮಲ್ಲಿಗೆಯಲ್ಲಿ ಅವ್ರ ಜೊತೆ ಆಕ್ಟ್ ಮಾಡಿದ್ವಿ. ಹಾಗೆ ಎಲ್ಲರನ್ನೂ ತಲುಪೋ ಒಂದು ಎಲ್ಲ ಎಲ್ಲ ಸಮುದಾಯದಲ್ಲಿ ಪೊಲೀಸ್ನವರಿಂದ ಹಿಡಿದು, ರೌಡಿಗಳಿಂದ ಹಿಡಿದು, ಚಿಕ್ಕ ಮಕ್ಕಳಿಂದ ಹಿಡಿದು, ಮತ್ತೆ ಹೆಣ್ಮಕ್ಳಿಂದ ಹಿಡಿದು ಎಲ್ಲ ವಯೋಮಾನದವ್ರಿಗೆ ರೀಚ್ ಆದಂತ ಒಂದು ಇದು. ಆ ಸಂದರ್ಭದಲ್ಲಿ ಸರ್ ಹೇಳ್ದಂಗೆ ಮೂರೇ ಚಾನಲ್ ಇದ್ದಿದ್ದು, DD 1, Udaya TV, ETV. ಅದ್ರಲ್ಲಿ ಉದಯ ಟಿವಿಯಲ್ಲಿ ಮೊಟ್ಟ ಮೊದಲನೇದಾಗಿ ಹಾಸ್ಯ ಲಾಸ್ಯ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ರು ನಾವಿಬ್ಬರು. ಹಾಗಾಗಿ ಬಹಳ ಜನ ಕೇಳ್ತಾ ಇದ್ರು, ನೀವು ಯಾಕೆ ಸಿನಿಮಾ ಮಾಡಬಾರ್ದು ಮಾಡಬಾರ್ದು ಅಂತ. ಕೆಲವು ಸಿನಿಮಾಗಳಲ್ಲಿ ಮಾಡಿದ್ವಿ. ಉಪೇಂದ್ರ ಅವ್ರ ಸಿನಿಮಾಗಳಲ್ಲಿ ನಾನು ಸುಮಾರು ಸಿನಿಮಾಗಳನ್ನು ಮಾಡಿದ್ದೆ, ಮತ್ತೆ ಶ್ರೀಕಂಠ ಅವರು ಬಹಳ ಸಿನಿಮಾಗಳಲ್ಲಿ ಮಾಡಿದ್ರು. ಆದ್ರೂ ಸರಿಯಾದ ಒಂದು ರೀತಿಯಲ್ಲಿ ನಾವು ಜನರ ಮುಂದೆ ಸಿನಿಮಾ ಮುಖಾಂತರ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೂ ನಮ್ಮ ಶ್ರೀಕಂಠ ಅವ್ರದ್ದೊಂದು ಕನಸಿತ್ತು, ನಿರ್ದೇಶನ ಮಾಡಬೇಕು, ಸಿನಿಮಾ ನಿರ್ದೇಶನ ಮಾಡಬೇಕು ಅಂತ ಬಹಳ ವರ್ಷಗಳಿಂದ. ಅದೇನಾದ್ರೂ ಮಾಡಿ ಮಾಡ್ಬೇಕಲ್ಲ ಅಂತ ಹೇಳ್ಬಿಟ್ಟು ನಾನು ಬಹಳ ಪ್ರಯತ್ನ ಮಾಡಿ ನಮ್ಮ ಮನೆಯಲ್ಲಿ ಹೇಳಿದ ವಿಷಯ ನಮ್ಮ ಮನೆಯವರು ಒಪ್ಕೊಂಡು ಈ ಸಿನಿಮಾಗೆ ಹಣ ಹೂಡಿಕೆ ಮಾಡಿದ್ದಾರೆ. ಅದೆಲ್ಲದಕ್ಕಿಂತ ನಮಗೇನು ಖುಷಿ ಅಂದ್ರೆ, ಅದು ಇವತ್ತು ದಿವಸ ತಮಗೆಲ್ಲ ಗೊತ್ತು, ದೊಡ್ಡ ದೊಡ್ಡ ಸಿನಿಮಾಗಳೇ ಏನಾಗುತ್ತೆ ಏನು ಅಂತ. ಒಂದು ಮನುಷ್ಯನಿಗೆ ಒಂದು ನಂಬಿಕೆ ಇರಬೇಕು, ಆ ನಂಬಿಕೆ ಇದೆ ನಮಗೆ. ಜನರು ರೀಚ್ ಆಗ್ತೀವಿ, ಜನ ನೋಡ್ತಾರೆ ನಮ್ಮ ಸಿನಿಮಾ. ಏನೋ ಆವತ್ತಿನ ದಿವಸ ನೋಡ್ತಾ ಇರ್ತಾ ಗೊತ್ತು. ಇವತ್ತೆಲ್ಲ ಬಹುಶಃ ನೀವೆಲ್ಲ ಅವಾಗೆಲ್ಲ ಸ್ಟೂಡೆಂಟ್ ಲೈಫ್, ನಮ್ಮ ಸೀರಿಯಲ್ ಬರ್ತಾ ಇದ್ದ ಸಂದರ್ಭದಲ್ಲಿ ಸ್ಕೂಲ್ ಡೇಸು ಮತ್ತು ಕಾಲೇಜ್ ಡೇಸು ಅನ್ಸುತ್ತೆ. ಹಾಗಾಗಿ ಇವತ್ತು ಅಷ್ಟೇ ಭಾಳ ಭಾಳ ಜನ, ನಾನು ಕೆಲವು ಕಡೆ ಹೋಗ್ತೀನಿ, ನಾನು ಸೋಷಿಯಲ್ ವರ್ಕ್ ಎಲ್ಲ ಮಾಡ್ತಾ ಇರ್ತೀನಿ. ಭಾಳಷ್ಟು ಜನ DCಗಳೆಲ್ಲ ಆಗಿದ್ದರು. ನಾನು ನೋಡಿದ ತಕ್ಷಣ ಒಬ್ರು ಕೋಲಾರಲ್ಲಿ ಒಬ್ಬರು DC ಬಂದಿದ್ದು ಸರ್, ಹೋದ ತಕ್ಷಣ ಎದ್ದು ನಿಂತ್ಕೊಂಡ್ಬಿಟ್ರು. ಹೊರಗಡೆ DC ಅಂದ್ರೆ ಒಂದು ಜಿಲ್ಲೆಗೆ ಜಿಲ್ಲಾಧಿಕಾರಿ ಅಂದರೆ ನ್ಯಾಯಾಧೀಶರವರೇ, ಒಂಥರ ಮುಖ್ಯಮಂತ್ರಿ ಇದ್ದಾಗೆ ಅವರು, ಅಷ್ಟು ಪವರ್ಫುಲ್ಲು. ಇದ್ರಪ್ಪ ನನ್ನ ನೋಡಿ ಎದ್ದು ನಿಂತ್ಕೊಂಡ್ಬಿಟ್ರೆ ಅದು ಆಶ್ಚರ್ಯ ಆಯಿತು. ಬನ್ನಿ ಬನ್ನಿ ಬನ್ನಿ, ನಮ್ಮ ಸ್ಟೂಡೆಂಟ್ ನಿಮ್ಮನ್ನು ನೋಡ್ಕೊಂಡ್ರೆ ನಾವು ಬೆಳೆದವ್ರು ಅಂತಾರು. ಎಲ್ಲಿ ಶ್ರೀಕಂಠ ಬಂದ್ರೆ ಇಲ್ಲ ಸರ್ ಅಂತ, ಏನು ಇಲ್ಲಿ ತನಕ ಬಂದಿದ್ದೀರ, ಒಂಚೂರೇನು ಕೆಲಸ ಆಗ್ಬೇಕು, ಇಮ್ಮಿಡಿಯೇಟ್ಲಿ ನಾನು ಕೆಲಸ ಮಾಡಿಕೊಟ್ರು. ಅಂದರೆ ಅವರ ಮನಸ್ಸಲ್ಲಿ ನಾವು ಎಷ್ಟು ಆಳವಾಗಿ ಅವರ ಹೃದಯ ಗೆದ್ದಿರ್ತೀವಿ ಅಂದ್ರೆ ಆ ಖುಷಿ ಇದೆಯಲ್ಲ ನಮಗೆ. ಇವತ್ತು ದಿವಸ ಕೋಟ್ಯಾಂತರ ನೂರಾರು ಕೋಟಿ ಇಲ್ಲದೆ ಇರ್ಬೋದು, ಹತ್ತಾರು ಕೋಟಿ ಇಲ್ಲದೆ ಇರ್ಬೋದು, ಆ ಖುಷಿ ಅಂತೂ ನಾವು ಅನುಭವಿಸ್ತೀವಿ ಪ್ರತಿದಿನ. ನಾವು ಬಹಳಷ್ಟು ಈ ವಿಧಾನಸೌಧ ವಿಕಾಸಸೌಧಕ್ಕೆ ಹೋಗ್ತಾ ಇರ್ತೀನಿ. ಪಬ್ಲಿಕ್ ಅಲ್ಲಿ ನಾನು ಜಾಸ್ತಿ ಕೆಲಸ ಮಾಡ್ತೀನಿ, ಪಬ್ಲಿಕ್ ಜೊತೆ ನಾನು ಹೆಚ್ಚಿರ್ತೀನಿ. ಹಾಗಾಗಿ ಪ್ರತಿದಿನ ಗುರುತಿಸ್ತಾರೆ, ಪ್ರತಿದಿನ ಎಷ್ಟೋ ಜನ ಸೆಲ್ಫಿ ತಗೋತಾರೆ ನಾವು. ಹಾಗಾಗಿ ನಮಗೆ ಆ ಖುಷಿ ಇದೆ. ಅದ್ರ ಜೊತೆಗೆ ಈ ಸಿನಿಮಾ ಮಾಡೋದಕ್ಕೆ ನಮ್ಮ ಶ್ರೀಕಂಠ ಅವ್ರಿಗೋಸ್ಕರ ನಾವು ಈ ಒಂದು ಚಿತ್ರವನ್ನ ನಿರ್ಮಾಣ ಮಾಡಿದ್ದೀವಿ ನಮ್ಮ ಮನೆಯವ್ರ ಸೇರಿ. ಮತ್ತೆ ಅದೇ ರೀತಿ ನಮ್ಮ ಗೌಡ್ರು, ಅವ್ರ ತಂದೆಯವರು ನಮಗೆ ಆತ್ಮೀಯ ಸ್ನೇಹಿತರು, ಮತ್ತೆ ಗೌಡ್ರು ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬಂದಂತರು. ಹಾಗಾಗಿ ಗೌಡ್ರಿಗೆ ಒಪ್ಸಿದ್ವಿ ಈ ಸಿನಿಮಾನ. ಹಾಗಾಗಿ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ ನಮ್ಮಲ್ಲಿ ಇರುತ್ತೆ, ಯಾಕಂದ್ರೆ ನಿಮ್ಮೆಲ್ಲರೂ ಒಂದು ನಮ್ಮ ಬಗ್ಗೆ ಒಂದು ಪ್ರೀತಿ ಇದೆ. ಹಾಗಾಗಿ ಈ ಒಂದು ಸಿನಿಮಾನ ಗೆಲ್ಲಿಸ್ಕೊಡ್ತಕ್ಕಂಥ ಒಂದು ಇದು ದೊಡ್ಡ ಜವಾಬ್ದಾರಿ ತಮ್ದಿದೆ. ನಮ್ಗೆಲ್ಲರೂ ನಮಸ್ಕಾರ ಮಾಡೋದ್ರ ಮುಖಾಂತರ ಆ ಕನ್ನಡ ಜನತೆಗೆ ಈ ಒಂದು ಚಿತ್ರವನ್ನು ತಲುಪಿಸ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊತಾ ಇದ್ದೀನಿ. ಸಾಕು ಸರ್.
ಸೊ ಅವಾಗ ನಮ್ಗೆ ಗೊತ್ತಾಯ್ತು ನಾವು ತುಂಬಾ ಕ್ಲೋಸ್ ಸರ್ಕಲ್ ಅಲ್ಲಿ ಇದೀವಿ ಅಂತ ಹೇಳಿ. ಸೊ ಈ ಸಿನಿಮಾನ ನಾವು ಒಂದು 20ರಿಂದ 25 ಸೆಂಟ್ರಲ್ಲಿ ಪ್ಲಾನ್ ಮಾಡಿದೀವಿ. ಮೇಜರ್ ಸೆಂಟರ್ಸ್ಗಳಲ್ಲಿ ಪ್ಲಾನ್ ಮಾಡಿದೀವಿ. ಯಾಕಂದ್ರೆ ಇವಾಗ ಗೊತ್ತಿರೋದ್ರಿಂದ ಯಾವ ಸಿನಿಮಾಗೆ ಎಲ್ಲೆಲ್ಲಿ ನಾವು ಹಾಕೊಂಡ್ರೆ ಬೆಸ್ಟ್ ಆಗುತ್ತೆ ಅಂತ ಅನ್ಸಿ ಆ ಕ್ಯಾಲ್ಕುಲೇಷನ್ ಮೇಲೆನೆ ನಾವು ಥಿಯೇಟರ್ಸ್ ಪ್ಲಾನ್ ಮಾಡಿದೀವಿ. ಸೊ ಹಂಗಾಗಿ ಒಂದು 25 ಸೆಂಟರ್ಸ್ ಪ್ಲಾನ್ ಮಾಡಿದೀವಿ. May 2 release ಮಾಡ್ತಾ ಇದೀವಿ. ಆಮೇಲೆ ಏನಂದ್ರೆ ನಾನು ಈ ಸಿನಿಮಾ ಒಪ್ಕೊಳ್ಳೋ ಕಾರಣ ಏನಂದ್ರೆ ನಾನು ಅವರಿಬ್ಬರಿಗೂ ಫ್ಯಾನ್ಸ್ ಆಕ್ಚುಲಿ. ಅವಾಗಿಂದಲೂ ನಾವು ಚಿಕ್ಕ ವಯಸ್ಸಲ್ಲಿ ಅವ್ರದ್ದು ಆಸೆ ಆಸೆ ಎಲ್ಲ ನೋಡಿ ತುಂಬಾ ಎಂಜಾಯ್ ಮಾಡ್ತಾ ಇದ್ವಿ ಅವಾಗ. ಯಾಕಂದ್ರೆ ನಾವೆಲ್ಲ ಅವಾಗ ಚಿಕ್ಕ ಹುಡುಗರು ಇರ್ಬೇಕಾದ್ರೆ ನಮ್ಗೆಲ್ಲ ಉದಯ ಟಿವಿನೇ ಆಕ್ಸೆಸ್ ಜಾಸ್ತಿ ಇದ್ದಿದ್ದು. ಸೊ ಅವ್ರನ್ನ ನಮ್ಮ ಆಫೀಸಲ್ಲಿ ನೋಡಿದ ತಕ್ಷಣ ಸರ್ ಮಾಡೋಣ ಸರ್, ಸಿನಿಮಾ ಮಾಡೋಣ, ಬೇರೆ ಏನು ಮಾತಾಡೇ ಇಲ್ಲ, ಮಾಡೋಣ ಸರ್, ಜೊತೆಲಿ ಮಾಡೋಣ, ಚೆನ್ನಾಗ್ ಆಗ್ಲಿ ಅಂತ ಹೇಳಿದೀನಿ. ಹಂಗೆ ಆಗುತ್ತೆ, ಎಲ್ಲರೂ ತಲುಪಿಸ್ಬೇಕು. ನಿಮ್ಮೆಲ್ಲ ಸಪೋರ್ಟು ನಮ್ಗೆ ಬೇಕು. Thank you.
ಮಾಧ್ಯಮ ಮಿತ್ರರಿಗೆ ಪ್ರತಿಯೊಬ್ಬರಿಗೂ ನಮಸ್ಕಾರ.
1998ನೇ ಇಸ್ವಿಯಿಂದ ನಾನು ಶ್ರೀಕಂಠ ಸರ್ ಮತ್ತು ಸರ್ ಜೊತೆ ನಟಿಸೋದಕ್ಕೆ ಶುರು ಮಾಡಿದ್ದು. ನನಗೆ ಮೊದಲು ಕಿರುತೆರೆಯಲ್ಲಿ ಅವಕಾಶ ಮಾಡಿಕೊಟ್ಟಿದ್ದು, ಜನ ನನ್ನನ್ನು ಗುರುತಿಸೋದಕ್ಕೆ ಕಾರಣ ಆಗಿದ್ದು ಈ ಎರಡು ಜೋಡಿಗಳು. ಅವತ್ತು ಅವರು ಶುರು ಮಾಡಿದಾಗ ಸರ್ ಹೇಳ್ದಂಗೆ ನಾನು ಎಲ್ಲರೂ ನನ್ನನ್ನು ಕರಿಸಿನ ಅಂತ ನನ್ನನ್ನು ಪರಿಚಯ ಮಾಡಿಕೊಟ್ಟಿದ್ದು ನಮ್ಮ ಮುತ್ತು ಸರೇ ಮೇನ್ ಅಂತ ಹೇಳ್ಬೇಕು. ಅವರ ಇಬ್ಬರ ಜೊತೆಗೆ ನನ್ನ ಕಾಂಬಿನೇಷನ್ ಅತಿ ಹೆಚ್ಚು, ಇಲ್ಲ ಅಂದ್ರೂ ಒಂದು 500 ಎಪಿಸೋಡ್ಗಿನ್ನ ಹೆಚ್ಚು ನಾನು ಅವ್ರ ಜೊತೆ ನಟಿಸಿದ್ದೀನಿ. ಅವಾಗಿದ್ದಂಥ ಮಿನಿಮಮ್ ಸೌಲಭ್ಯ ಅದರಲ್ಲಿ ಆ ಒಂದು ಒಳ್ಳೆ ಹಾಸ್ಯನ ನೀಡ್ತಾ ಇದ್ರು. ಅದು ಹಾಗಾಗಿ ನಾವೆಲ್ಲ ಜನರಿಗೆ ತಲುಪಬೇಕಾಯ್ತು, ತಲುಪಿದ್ವು ಕೂಡ. ಆ ಜನ ಗುರುತಿಸಿದಾಗ ಆಗೆಲ್ಲ ಈ ತರ ಕ್ಯಾಮ್ರಾ ಎಲ್ಲ ಇರಲಿಲ್ಲ, ಆಟೋಗ್ರಾಫ್ ತಗೊಂತಾ ಇದ್ರು. ಅದಕ್ಕೋಸ್ಕರ ಅಂತಾನೆ ಒಂದು ಸಿಗ್ನೇಚರ್ ಕಲ್ತ್ಬಿಟ್ಟಿದ್ದೆ ನಾನು. ಅಂತ ಒಂದು ನೆನಪುಗಳನ್ನೆಲ್ಲ ಇವತ್ತು ಸಿನಿಮಾ ಮೂಲಕ ಅದು ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದೆ. ನಾನು ಅವರ ಸಿನಿಮಾದಲ್ಲಿ ಬಸವಾಪಟ್ಟಣದಲ್ಲಿ ಶೂಟಿಂಗ್ ಇದೆ ಬಾ ಅಂತ ಹೇಳಿದ್ರು. ನಾನು ಖಾಸಗಿ ಕಂಪ್ನಿನಲ್ಲಿ ಕೆಲಸ ಮಾಡೋದ್ರಿಂದ ಬರೋದಕ್ಕೆ ಕಷ್ಟ ಆಗುತ್ತೆ ಸರ್, ರಜಾ ಹಾಕೋದಕ್ಕಾಗಲ್ಲ ಅಂತ ನಾನು ಕೇಳ್ಕೊಂಡೆ. ಅವರು ದೊಡ್ಡ ಮನ್ಸು ಮಾಡಿ ಮುತ್ತು ಸರ್ ಇಲ್ಲ ಶ್ರೀನಿವಾಸ್ ಅವ್ರು ಇರಲೇಬೇಕು ಅಂತೇಳಿ ಬೆಂಗಳೂರು ಹೊರವಲಯದಲ್ಲಿ ನನಗೋಸ್ಕರ ಅಂತೇಳಿ ಶೂಟಿಂಗ್ ಇಟ್ಕೊಂಡ್ರು. ನನ್ನನ್ನು ಅದರಲ್ಲೂ ಶ್ರೀಕಂಠ ಸರ್ಗೆ ಭಾರಿ ಇಷ್ಟ ಆಗೋದು ಮುತ್ತು ಸರ್ ಜೊತೆ ನನ್ನ ಕಾಂಬಿನೇಷನ್ನು. ಸ್ಕ್ರಿಪ್ಟ್ ಕೊಡೋದಿಲ್ಲ, ಮೇಯ್ನಾಗಿ ನಮಗೆ ಫ್ರೀಯಾಗಿ ಬಿಟ್ಬಿಡ್ತಾರೆ. ಪಂಚಿಂಗ್ ಮೇಲೆ ಪಂಚಿಂಗು, ಪಂಚಿಂಗ್ ಮೇಲೆ ಪಂಚಿಂಗು, ಅದು ಮುಂಚೆಯಿಂದನೂ ಅದೇ ಥರ ಆಗಿದ್ದು. ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮಾಧ್ಯಮ ಮಿತ್ರರು ನೀವೆಲ್ಲರೂ ಈ ಸಿನಿಮಾನ ದೊಡ್ಡ ಮಟ್ಟದಲ್ಲಿ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ವಿನಮ್ರತೆಯಿಂದ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ಹಾಗೂ ಡೈರೆಕ್ಟರ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಶ್ರೀಕಾಂತ್ ಸರ್ ಮೊದಲು ಕರೆದು ನನ್ನ ಕತೆ ಹೇಳಿದಾಗ ನಾನು ಹೇಳಿದೆ, ಸರ್ ಇಲ್ಲ, ನಾ ತುಂಬಾ ಒಳ್ಳೆ ಕ್ಯಾಮ್ರಾಮನ್ಸ್ ಇದ್ದಾರೆ, ಅಂಥವ್ರಿಗೆ ಯಾರು ಅವಕಾಶ ಮಾಡಿಕೊಡಿ ಅಂದಾಗ, ಇಲ್ಲ ನೀನೇ ಮಾಡಬೇಕು ಅಂತಂದ್ರು. ಇನ್ನ ಖುಷಿ ವಿಚಾರ ಏನಂದ್ರೆ, ಚಿಕ್ಕ ವಯಸ್ಸಿಂದ ನಾನು ಅವ್ರಿಬ್ಬರನ್ನ ನೋಡ್ಕೊಂಡು ಬೆಳೆದವರು. ಅಂಥವ್ರನ್ನ ದೊಡ್ಡ ಸ್ಕ್ರೀನ್ ಮೇಲೆ ತೋರಿಸುವಂತ ಅವಕಾಶ ನಮಗೆ ಸಿಕ್ಕಿದಾಗ ಇಲ್ಲ ಅನ್ಬಾರ್ದು ಅಂತೇಳಿ ನಮ್ಗೆಲ್ಲಾ ತರ ಫ್ರೀಡಮ್ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ, ಒಳ್ಳೆ ಎಂಟರ್ಟೈನ್ಮೆಂಟ್ ಸಿನಿಮಾ, ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಹಾಗಾಗಿ ಎಲ್ಲ ಕನ್ನಡಿಗರಿಗೆ ನಾನು ಏನು ವಿನಂತಿ ಮಾಡ್ಕೊಂತೀನಿ ಅಂದ್ರೆ, ಈ ಸಿನಿಮಾ ನೋಡ್ಬೇಕು, ಥಿಯೇಟರ್ ಬನ್ನಿ ಅಂತ ಕೇಳ್ಕೊಂತೀನಿ. Thank you.
ಒಂದು ಮುಖ್ಯ ಪಾತ್ರದಲ್ಲಿ ಮಾಡಿದ್ದೀನಿ. ನಿಜವಾದ ಈ ಸಿನಿಮಾದ ನಾಯಕರು ಇವರಿಬ್ರು. ನಾನು ಹೆಸರು ಮಾತ್ರ ಅಷ್ಟೇ ನಾಯಕ ನಾನು. ಇದು ನನ್ನ ನಾಲ್ಕನೇ ಸಿನಿಮಾ. ನಾನು ಹಿಂದೆ ಮಾಡಿದಂಥ ಸಿನಿಮಾ ವಿಶ್ವಮಾನವ ಹಾಗೂ ಹೆಣ್ಣು ಭ್ರೂಣ. ಇದು ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ಆಗಿತ್ತು. ಬೆಂಗಳೂರು ಇಂಟರ್ನ್ಯಾಷನಲ್ ಫಿಲಂ ಫೆಸ್ಟಿವಲ್ ಸೆಲೆಕ್ಟ್ ಆಗಿ ಅಲ್ಲೂ ಸ್ಕ್ರೀನಿಂಗ್ ಆಗಿ ಒಳ್ಳೆ ಹೆಸರು ಪಡ್ಕೊಂಡು. ನಾನು ಅದ್ರಲ್ಲಿ ಆಕ್ಟ್ ಮಾಡೋದಕ್ಕೂ ಇದ್ರಲ್ಲಿ ಆಕ್ಟ್ ಮಾಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಅದರಲ್ಲಿ ಸೀರಿಯಸ್ ಕ್ಯಾರೆಕ್ಟರ್ ಇರ್ಬೋದು, ಮೆಚೂರ್ಡ್ ಕ್ಯಾರೆಕ್ಟರ್ ನಾನು ಆಕ್ಟ್ ಮಾಡಿದ್ದೆ. ಇದು ಆ ರೀತಿ ಇಲ್ಲ. ಈ cinema full out and comedy movie ಇದು. ನಂಗೆ ಡೈರೆಕ್ಟರ್ ಫಸ್ಟ್ ಟೈಮ್ ಸ್ಟೋರಿ ಹೇಳಿದಾಗ ನನಗೆ ಎಲ್ಲೋ ಒಂದ್ ಕಡೆ ಭಯ ಆಯ್ತು, ಈ ಕ್ಯಾರೆಕ್ಟರ್ ನಾನು ಮಾಡ್ಬೋದಾ? ಫುಲ್ ಕಾಮಿಡಿ ಸಿನಿಮಾ ಆಗಿರೋದ್ರಿಂದ ಅದಕ್ಕೆ ಪಾತ್ರಕ್ಕೆ ನ್ಯಾಯ ಒದಗಿಸ್ಬೇಕಾಗತ್ತೆ. ಯಾಕಂದ್ರೆ ಬಾಡಿ ಲ್ಯಾಂಗ್ವೇಜ್ ಇರ್ಬೋದು, ಫೇಸ್ ಎಕ್ಸ್ಪ್ರೆಷನ್ ಇರ್ಬೋದು, ಡೈಲಾಗ್ ಪಂಚಿಂಗ್ ಟೈಮ್ ಇರ್ಬೋದು, ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ 30 ವರ್ಷದಿಂದ ಕನ್ನಡ ಜನತೆನ ನಗಿಸ್ಕೊಂಡ್ ಬಂದಿರೋಂತ ಇವ್ರ ಜೊತೆ ಮಾಡೋದು ಅಂದ್ರೆ ಬಹಳ ಕಷ್ಟವಾದ ಪರಿಸ್ಥಿತಿ ಇತ್ತು. ಆಮೇಲೆ ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬಂದಿದ್ದೆ ನಾನು.
ಚೈಲ್ಡ್ ಆರ್ಟಿಸ್ಟ್ ಆಗಿ ಎಂಟ್ರಿ ಆಗಿದ್ದು ಹಾಸ್ಯ ಲಾಸ್ಯದಲ್ಲೇನೆ. ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬಂದಿದ್ರಿಂದ ನನ್ಗೆ ಫ್ರೀಡಮ್ ಇತ್ತು, ಇಲ್ಲ ಮಾಡ್ಬೋದು ಅನ್ನೋ ಒಂದು ಧೈರ್ಯದ ಮೇಲೆ ನಾನು ಒಪ್ಕೊಂಡು ಸಿನಿಮಾ ಮಾಡಿದೆ. ಸಿನಿಮಾ ಸ್ಪಾಟ್ ಅಲ್ಲಿ ಅದು ಒಂಥರ ಟ್ರಿಪ್ ತರನೇ ಇತ್ತು, ಶೂಟಿಂಗ್ ತರ ಏನಿರ್ಲಿಲ್ಲ. ಎಲ್ಲ ತರ ಫ್ರೀಡಮ್ ಕೊಟ್ಟಿದ್ರು. ನಿಂಗೆ ಏನ್ ಮಾಡಕ್ಕಾಗುತ್ತೋ ಅದನ್ನೆಲ್ಲ ಮಾಡು, ನಾನು ಇದೀನಿ ಅಂತ ಡೈರೆಕ್ಟರ್ ನನಗೆ ಧೈರ್ಯ ತುಂಬಿದ್ರು. ಆ ಒಂದು ಧೈರ್ಯದ ಮೇಲೆ ಸಿನಿಮಾ ಬಹಳ ಚೆನ್ನಾಗಿ ಮೂಡ್ ಬಂದಿದೆ. ಎರಡು ಸಾಂಗ್ಸ್ ಕೂಡ ಇದೆ, ಸಾಂಗ್ಸ್ ಕೂಡ ಬಹಳ ಚೆನ್ನಾಗಿ ಬಂದಿದೆ. ನಾನು ಕರ್ನಾಟಕ ಜನತೆಯಲ್ಲಿ ಕೇಳ್ಕೊಳ್ಳೋದು ಇಷ್ಟೇನೆ, ಕನ್ನಡ ಚಿತ್ರಗಳನ್ನ, ಎಲ್ಲಾ ಚಿತ್ರಗಳನ್ನ ನೋಡಿ, ನಮ್ ಚಿತ್ರ ಅಂತಲ್ಲ, ಎಲ್ಲಾ ಚಿತ್ರಗಳನ್ನ ನೋಡಿ ಕನ್ನಡ ಚಿತ್ರಗಳನ್ನ ಬೆಳೆಸಿ. ದಯವಿಟ್ಟು ಚಿತ್ರರಂಗಕ್ಕೆ ಬಂದು ಸಿನಿಮಾ ನೋಡಿ, ಅದ್ರ ಜೊತೆ ನಮ್ ಸಿನಿಮಾನು ಬೆಳೆಸಿ ಆಶೀರ್ವದಿಸಿ ಅಂತ ನಾನು ಕೇಳ್ಕೊಂತೀನಿ. Thank you.
ಒಂಥರ ಪ್ರೀತಿ, ಒಲವು. ಹಾಗಾಗಿ ನಾನು ಇಲ್ಲಿಂದ 150 ಕಿಲೋಮೀಟರ್ ಕರೆದ್ರು, ಅಲ್ಲಿ ಬಂದು ಪಾತ್ರ ಮಾಡಿದ್ರು. ಸೊ ವೀರೇಶ್ ಅವ್ರಿಗೊಂದು ಧನ್ಯವಾದ.
ನನಗೆ ಶುಭ ಸಂಜೆ. ನನಗೆ ಈ ಸುವರ್ಣ ಅವಕಾಶವನ್ನು ಕೊಟ್ಟ ಮುತ್ತುರಾಜ್ ಸರ್ಗೂ ಮತ್ತು ಶ್ರೀಕಂಠ ಸರ್ಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಒಳ್ಳೆಯದಾಗಲಿ. ಚಿತ್ರಗಳನ್ನು, ಕನ್ನಡ ಚಿತ್ರಗಳನ್ನು ಹೆಚ್ಚು ಬೆಂಬಲಿಸಿ, ನಮ್ಮ ಚಿತ್ರವನ್ನು ಹೆಚ್ಚಾಗಿ ಕನ್ನಡಿಗರು ನೋಡಲಿ ಅಂತ ಆಶೀರ್ವಾದ.
ರಾಜ ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. ಸಣ್ಣದಿಂದ ನಾನು ಶ್ರೀಕಂಠ ನೋಡ್ಕೊಂಡು ಬಂದಿದ್ದೀನಿ. ಅವರು ಯಾವಾಗಲೂ ಹೇಳ್ತೀನಿ, ನಾನು ಡೈರೆಕ್ಟಾಗಿ ವಾಲ್ ಪೋಸ್ಟಲ್ಲಿ ನನ್ನ ಹೆಸರು ಬರಬೇಕು ಅಂತ ಸಣ್ಣದ್ರಿಂದ ಇಷ್ಟ ಅವ್ರಿಗೆ. ಅದು ಈಗ ನೆರವೇರಿದೆ ದೇವ್ರ ದಯೆಯಿಂದ. ಹಾಗಾಗಿ ನಮ್ಮೆಲ್ಲ ಖುಷಿಯಾಗಿದೆ. ಯಾವ ಈ ಫಿಲಮಿಂದ ಅವರು ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ತಮ್ಮ ಅನಿಸಿಕೆ, ಹಾರೈಕೆ. Thank you.
ಅಂತ. ಈ ಸಿನಿಮಾದಲ್ಲಿ ನಾನು ಹೀರೋಯಿನ್ ರೋಲ್ಗೆ ವಾಯ್ಸ್ ಓವರ್ ಅಂದರೆ ಡಬ್ಬಿಂಗ್ ಮಾಡಿದ್ದೀನಿ. ಈ ಸಿನಿಮಾದ ಒಂದು ರೋಲ್ ತಗೊಂಡು ರೋಲ್ ಮಾಡಿ ನಂಗೆ ತುಂಬ ಖುಷಿ ಇದೆ. ಸಿನಿಮಾ ಒಳ್ಳೇದಾಗಲಿ, ಇನ್ನು ಎಲ್ಲರಿಗೂ ತುಂಬ ಜನಕ್ಕೆ ರೀಚ್ ಆಗಲಿ ಅಂತ ಹಾರೈಸ್ತೀನಿ ಅಷ್ಟೇ. Thank you.
ಮತ್ತು ಚಿಕ್ಕ ವಯಸ್ಸಿಂದ ಮುತ್ತುರಾಜ್ ಅಂಕಲ್, ಶ್ರೀಕಂಠ ಅಂಕಲ್ ಅಂತಲೇ ಮಾತಾಡ್ಕೊಂಡೇ ಬಂದಿದ್ದು. ಇವಾಗ ಅವ್ರ ಫಿಲಮಲ್ಲೂ ಪಾತ್ರ ಮಾಡಿದ್ದೀನಿ. ತುಂಬ ಖುಷಿ ಆಗ್ತಿದೆ ಮತ್ತು all the best for the team. ಅವ್ರನ್ನ ಫ್ಯೂಚರಲ್ಲಿ ಇನ್ನೂ ದೊಡ್ಡ ದೊಡ್ಡ ಬ್ಯಾನರಲ್ಲಿ ಚೆನ್ನಾಗಿ ಮೂವಿ ಮಾಡಬೇಕು ಅಂತ ಬಯಸ್ತಿದ್ದೀನಿ. All the best, thank you.
ಹೇಳ್ದಂಗೆ, ಮುತ್ತುರಾಜ್ ಸರ್ ಹೇಳ್ದಂಗೆ, ಶ್ರೀಕಂಠ ಸರ್ ಹೇಳ್ದಂಗೆ, ಚಿಕ್ಕ ವಯಸ್ಸಿಂದ ಅವ್ರದ್ದು ಹಾಸ್ಯ ಲಾಸ್ಯನ ನೋಡ್ಕೊಂಡು ಬೆಳೆದವರು. ಯಾವತ್ತೂ ಅನ್ಕೊಂಡಿರ್ಲಿಲ್ಲ ಅವ್ರ ಜೊತೆ ಆಕ್ಟ್ ಮಾಡ್ತೀನಿ ಅಂತ. ಈ ಒಂದು ಪಾರ್ಟ್ ಕೊಟ್ಟಿದ್ದಕ್ಕೆ, ಸನ್ನಿವೇಶ ನಮ್ಗೆ ಕ್ರಿಯೇಟ್ ಮಾಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಮುತ್ತುರಾಜ್ ಅವ್ರಿಗೂ ಮತ್ತೆ ಶ್ರೀಕಂಠ ಅವ್ರಿಗೂ. We look forward support from entire Karnataka people. ಎಲ್ಲರ ಕಡೆಯಿಂದನೂ ಮೂವಿ ಸಕ್ಸಸ್ ಆಗಲಿ ಅಂತ ಕೇಳ್ಕೊತೀನಿ. Thank you, all the best sir.
ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತೇನೆ. ನಾನು ತುಂಬಾ ಸಾಂಗ್ಸ್ಗಳು ಬರೆದಿದ್ದೆ, ಸಿನಿಮಾಗಳಲ್ಲಿ ಅಸಿಸ್ಟೆಂಟ್ ಆಗಿ, ಅಸೋಸಿಯೇಟ್ ಆಗಿ ವರ್ಕ್ ಮಾಡಿದ್ದೆ. ಬಟ್ ನನಗೆ ಅಂತ ಒಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡ್ಕೊಂಡಿದ್ದು ಶ್ರೀಕಂಠ ಸರ್. ಶ್ರೀಕಂಠ ಸರ್ಗೆ ನಾನು ಯಾವಾಗಲೂ ಧನ್ಯವಾದಗಳನ್ನ ಹೇಳ್ತೀನಿ, ಆಭಾರಿಯಾಗಿರ್ತೀನಿ. ಮತ್ತೆ ಮುತ್ತುರಾಜ್ ಸರ್ ನಿರ್ಮಾಪಕರು, ನಾವು ಸೆಟ್ಟಲ್ಲಿ ನಾವು ಏನೇ ಮಾತಾಡಿದ್ರು ಬೇಜಾರು ಮಾಡ್ಕೊತಿರಲ್ಲ ಸರ್. ಯಾಕೆಂದ್ರೆ ಅವ್ರಿಗೆ ನಾನು ಅಸೋಸಿಯೇಟ್ ಆಗಿದ್ದರಿಂದ ಡೈಲಾಗ್ಸ್ ಕೊಡ್ಬೇಕಾದ್ರೆ ಸರ್ ಹಂಗಲ್ಲ ಸರ್ ಹಿಂಗೆ ಅಂದ್ರೆ ಸರಿ ಸರ್ ನಾನು ನೀವು ಹೇಳ್ದಂಗೆ ಮಾಡ್ತೀನಿ ಸರ್ ಅಂತ ಹೇಳ್ಬಿಟ್ಟು ಅಲ್ಲೂ ಕಾಮಿಡಿ ಮಾಡ್ತಾ ಇದ್ರು. ನಮ್ಗೊಂಥರ ಜಾಲಿ ಆಗಿತ್ತು ಶೂಟಿಂಗು. ಮತ್ತೆ ಶ್ರೀಕಂಠ ಸರ್ ಅಲ್ಲಿ ಯಾವತ್ತೂ ನನ್ನ ಅಸಿಸ್ಟೆಂಟ್ ಅಂತ ನೋಡ್ಲೇ ಇಲ್ಲ ಅವರು. ನೀನೇ ಆಕ್ಷನ್ ಕಟ್ ಹೇಳು ಅಂತ ಹೇಳ್ಬಿಟ್ಟು ನನ್ಗೆ ಫುಲ್ ಫ್ರೀಡಮ್ ಕೊಟ್ಟಿದ್ರು. ಸೊ ಹಾಗಾಗಿ ನನ್ನ ಇಷ್ಟು ವರ್ಷ ಏನ್ ಸರ್ವಿಸ್ ಇತ್ತು ಅದನ್ನೆಲ್ಲ ಹೊರಗಡೆ ಹಾಕೋದಕ್ಕೆ ಶ್ರೀಕಂಠ ಸರ್ ಒಂದು ಅವಕಾಶ ಮಾಡಿಕೊಟ್ರು. ಅವರಿಗೆ ನಾನು ತುಂಬಾ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮಾಧ್ಯಮ ಮಿತ್ರರು, ಇವತ್ತೇನು ನನ್ನ ಸಾಂಗು ಇಡೀ ಕರ್ನಾಟಕ ಜನತೆಗೆ ತಲುಪ್ತಿದೆ ಅಂದ್ರೆ ಅದು ಕಾರಣನೇ ಮಾಧ್ಯಮ ಮಿತ್ರರು. ನಮ್ಮ PRO ಆಗ್ಲಿ ಮತ್ತೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಪತ್ರಕರ್ತರಿಗೆ ನನ್ನ ಕೃತಜ್ಞತೆಗಳನ್ನ ತಿಳಿಸ್ತೀನಿ. ದಯವಿಟ್ಟು ಕರ್ನಾಟಕದ ಜನತೆ ನಮ್ಮ ಸಿನಿಮಾನ ಬಹಳ ದೊಡ್ಡ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತ ಕೇಳ್ಕೊಂತ ಇದೀನಿ. Thank you.
ನಾನು ಮುಗಿಸ್ಬಿಡ್ತೀನಿ, ಒಂದು 4 ಅನುಭವ ಹೇಳ್ಕೊತೀನಿ. ಮಾತೆ ಬಂಡವಾಳ. ನಾನಿಲ್ಲಿ ಬಹಳ ನೆನಪಿಸ್ಕೋಬೇಕಾಗಿರೋದು ಕುಮಾರ್ ಈಶ್ವರ್, ಈ ಚಿತ್ರದ ಸಂಗೀತ ನಿರ್ದೇಶಕರು. ಇವತ್ತು ಅವ್ರು ಹುಷಾರಿಲ್ಲ, ಹಾಸ್ಪಿಟ್ಲಲ್ಲಿದ್ದಾರೆ. ಈ ಸಿನಿಮಾಕ್ಕೆ ಆ್ಯಕ್ಚುಲಿ ಸಾಂಗ್ ಇರಲಿಲ್ಲ. ನನ್ನ ಮೊದಲ ಪ್ರಕಾರ ಕಾಮಿಡಿ ಸಿನಿಮಾ ಸಾಂಗೇ ಬೇಡ ಅಂತ ಡಿಸೈಡ್ ಮಾಡಿ. ಇವರು ಎಡಿಟಿಂಗ್ ಟೇಬಲ್ ಬಂದಮೇಲೆ ಕುಮಾರ್ ಸರ್ ಕೇಳಿದ್ರು, ಯಾಕೆ ಸರ್ ಸಾಂಗ್ ಮಾಡ್ತಾ ಇಲ್ಲ, ಸಾಂಗು ಬಡ್ಜೆಟು ಅಂತ ಏನೇನೋ ಹೇಳಿದೆ ಅವ್ರಿಗೆ. ಅದೆಲ್ಲ ತಲೆ ಕೆಡಿಸ್ಕೋಬೇಡಿ, 2 ಸಾಂಗ್ ನಾನು ನಿಮಗೆ ಮಾಡ್ಕೊಡ್ತೀನಿ, ಒಂದು ಕಾಮಿಡಿ ಸಾಂಗು, ಇನ್ನೊಂದು ಮೆಲೋಡಿ ಸಾಂಗು, ಅದಕ್ಕೆ ಸಾಹಿತ್ಯ ಬರ್ಸಿ ಅಂತ. ಒಂದು ಸಾಂಗಿಗೆ ಇವ್ರು ಸಾಹಿತ್ಯ ಬರೆದ್ರು, ಇನ್ನೊಂದಕ್ಕೆ ಕುಮಾರ್ ಸಾಂಗ್ ಬರೆದ್ರು. ಏನಾದರೂ ಹಾಡು ಹಿಟ್ಟಾದರೆ ಅದರ ಎಲ್ಲ ಕ್ರೆಡಿಟು ಆ ಮ್ಯೂಸಿಕ್ ಡೈರೆಕ್ಟರ್ಗೆ ಹೋಗ್ಬೇಕು. ಇವತ್ತು ಅವ್ರು ಈ ವೇದಿಕೆನಿಲ್ಲ, ಅದೊಂದು ಮನಸ್ಸಿಗೆ ತುಂಬ ನೋವಾಗ್ತದೆ ಸರ್. ನಾನು ತುಂಬ ಫಾಲೋ ಅಪ್ ಮಾಡಿದ್ದೀನಿ ಬಂಡ್ರಮ್ಮ, ಇದು ನಿಮಗೊಂದು ಮೈಲೇಜು, ಪತ್ರಕರ್ತರ ಮುಂದೆ ಬಂದರೆ ಅಟ್ಲೀಸ್ಟ್ ನಿಮ್ಮದು ಮುಂದಿನ ಬೆಳವಣಿಗೆಗೆ ಹೆಲ್ಪ್ ಆಗುತ್ತೆ ಅಂತ. ನೀವು ನಂಬ್ತಿರೋ ಬಿಡ್ತಿರೋ, ಒಂದಿಷ್ಟು ಕಾಲ ನಾವು ನೀವು ಜೊತೆಲೂ ಕೆಲಸ ಮಾಡಿದ್ದೀವಿ. ಸಿನಿಮಾ ಟೈಟ್ಲಲ್ಲಿ ಶ್ರೀಕಂಠ BA ಅಂತ ಒಂದು ಹೆಸರು ಬಂದುಬಿಟ್ರೆ ದೇಶಕ್ಕೆಲ್ಲ ಹೇಳ್ತಿದ್ದೆ ನಾನು, ನನ್ನ ಟೈಟ್ಲಿದೆ ನೋಡಿ, ನನ್ನ ಟೈಟ್ಲಿದೆ ನೋಡಿ, ಟೈಟ್ಲಿದೆ ನೋಡಿ ಅಂತ. ಇವತ್ತು ಬಂಡ್ರಮ್ಮ ಪತ್ರಕರ್ತರ ಮುಂದೆ ಕೂತ್ಕೊಂಡು ನಮ್ಮ ಸಿನಿಮಾದ ಬಗ್ಗೆ ಮಾತಾಡಿ ಅಂದರೆ ಅವರು ಎಷ್ಟು ಮಟ್ಟಿಗೆ ಇಂಟ್ರೆಸ್ಟ್ ತೋರಿಸಿದ್ರು ಅಷ್ಟು ಮಟ್ಟಿಗೆ ನಾನು ಇಂಟ್ರೆಸ್ಟ್ ತೋರಿಸ್ದೆ. ಹೆಚ್ಚು ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ. ಇದು ನಮ್ಮ ಕೆಲಸ, ನಾವು ಪ್ರಾಮಾಣಿಕವಾಗಿ ಮಾಡಿದ್ದೀವಿ. ನಾವು ನಿಮಗೆ ಕರೆಯೋಲೆಯನ್ನು ಕೊಟ್ಟಾಗ ನೀವು ಪ್ರೀತಿಯಿಂದ ಬಂದು ಇದೇ ಶ್ರೀಕಂಠ ಮುತ್ತುರಾಜನ್ನ ಇನ್ನೂ ನೆನಪಲ್ಲಿ ಇಟ್ಕೊಂಡು ಏನೋ ಮಾಡೋರಪ್ಪ ಅವ್ರು ಒಂದು ಕಾಲದಲ್ಲಿ ಈಗ ಒಂಚೂರು ಏನೋ ಮಾಡಿರ್ತಾರೆ ಏನೋ ನಂಬಿಕೆ ಇಟ್ಕೊಂಡು ಇಲ್ಲಿ ತನಕ ಬಂದಿದ್ದೀರಲ್ಲ, ಅದಕ್ಕೆ ನಿಮ್ಮಿಬ್ಬರಿಗೂ ನಿಮ್ಮೆಲ್ರಿಗೂ ನನ್ನ ಹ್ಯಾಂಡ್ಸ್ ಆಫ್ ಸರ್. ಸೊ ಕಾರ್ಯಕ್ರಮದ ಕೊನೆ ಹಂತಕ್ಕೆ ನಾನು ತಲುಪಿದ್ದೀನಿ. ನಿಮ್ದೇನಾದ್ರೂ ಪ್ರಶ್ನೆ ಇದ್ರೆ ಕೇಳಿ ಸರ್.
ಈಗ ಒಬ್ರು ಹಾಕೊಂಡ್ಬಿಟ್ಟು
ಯಾಕೆ ಗುರು ಅದು ಅಷ್ಟು ಜೋರಾಗಿ? ಯಾರದು?
ಪ್ರೀತಿ
ಕಾಮನ್ ಸೆನ್ಸ್ ಇಲ್ವಾ?
ಇಲ್ಲಿ
ಪ್ರೀತಿ ಪ್ರೇಮ ಕೊನೆಯದೊಂದು ಪಂಗನಾಮ. ನಿಜವಾಗ್ಲೂ ಪ್ಯೂರ್ ಲವ್ ಇತ್ತು, ನಾನು ಇಲ್ಲ ಅಂತ ಹೇಳಲ್ಲ. ಪ್ರೀತಿಗೊಂದು ಬೆಲೆ ಇತ್ತು, ಪ್ರೇಮಕ್ಕೊಂದು ಬೆಲೆ ಇತ್ತು. ಇತ್ತೀಚೆಗೆ ನೀವು ನಿಮ್ಮ ಮಾಧ್ಯಮಗಳಲ್ಲಿ ನೋಡ್ತಾ ಬನ್ನಿ, ಪ್ರೀತಿ ಪ್ರೇಮ 6 ತಿಂಗಳು, 3 ತಿಂಗಳು, 2 ತಿಂಗಳು, 1 ತಿಂಗಳು, 3 ದಿವಸ ನಾವು ನೋಡ್ತಾ ಇದ್ದೀವಿ. ಇಲ್ಲ ದುಡ್ಡಲ್ಲಿ ಎಂಡ್ ಆಯ್ತದೆ, ಇಲ್ಲ ಕೊಲೆಯಲ್ಲಿ ಎಂಡ್ ಆಯ್ತದೆ. ಹಂಗಾಗಿ ನನಗನ್ಸೋದು ಈ ಪ್ರೀತಿ ಪ್ರೇಮ ಅನ್ಕೊಂಡು ಹೋಗಿದ್ದೀನಿ. ಅಲ್ಲಿ ಒಂದಿಷ್ಟು ಒಳ್ಳೆಯ ವಿಷಯಗಳನ್ನ ಇಟ್ಟಿದ್ದೀನಿ. ನನ್ನ ಸಿನಿಮಾ ನಾನು ಹೊಗಳ್ಕೋಬಹುದು, ನಿರ್ಧಾರ ಮಾಡೋರು ಮಹಾಜನತೆ. ಸಿದ್ಲಿಂಗಯ್ಯನವ್ರು ಹೇಳ್ದಂಗೆ ನಿಜವಾದ ಜಡ್ಜು ಜನ. 2ನೇ ತಾರೀಕು ಮೇಲೆ ಪಿಕ್ಚರ್ ಬರುತ್ತೆ. ಏನೋ ನೀವೆಲ್ಲ ಮನಸ್ಸು ಮಾಡಿ ಎರಡು ಒಳ್ಳೆ ಮಾತು ಬರೀರಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ ಸರ್. ಇನ್ನು ಲಾಸ್ಟ್ ಒಬ್ಬ ಕಲಾವಿದ ಸಾಯಿ ಅಂತ ಇಲ್ಲೆಲ್ಲೋ ಬಂದ, ಎಲ್ಲೋದ್ನೋ ಗೊತ್ತಿಲ್ಲ, ಮುತ್ತುರಾಜ್ ಕಾಂಬಿನೇಷನ್ ಅಲ್ಲಿ ಇದ್ದ. ಏ ಪಾಪ, ಒಂದೇ ಒಂದು ಸೆಕೆಂಡ್ ಲಾಸ್ಟ್ ಸರ್.
ಶ್ರೀಕಂಠ ಸರ್ ಅವ್ರ ಜೊತೆ ಕೆಲಸ ಮಾಡಿದ್ದು ಅಮೇಸಿಂಗ್ ಎಕ್ಸ್ಪೀರಿಯನ್ಸ್. ನೀವು ಕ್ಯಾಮರಾ ಮುಂದೆ ಬಂದು ಆಕ್ಟಿಂಗ್ ಮಾಡ್ತೀರಾ ಅಂತಲ್ಲ, ನಿಮ್ಮಲ್ಲಿರೋ ಇದನ್ನ ಟ್ಯಾಲೆಂಟ್ ನ ಅವರು ಈಸಿಯಾಗಿ ಐಡೆಂಟಿಫೈ ಮಾಡ್ತಾರೆ, ಆಚೆ ತರ್ತಾರೆ. ಈ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಸ್ಟೋರಿ ತುಂಬಾ ಚೆನ್ನಾಗಿದೆ, ಮತ್ತೆ ಎರಡು ಸಾಂಗ್ಸ್ ನೀವು ಈಗ ಕೇಳ್ತೀರಾ, ಅದು ತುಂಬಾ ಚೆನ್ನಾಗಿದೆ. ಈ ಹೆಸರೇ ನಿಮ್ನ ಅಟ್ರಾಕ್ಟ್ ಮಾಡುತ್ತೆ, ಪ್ರೀತಿ ಪ್ರೇಮ ಪಂಗನಾಮ ಅಂತ.